ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಿವತ್ತು Egg Bread Bonda ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಈಜಿ ರೆಸಿಪಿ ಇದು. ಸಂಜೆ ಮಕ್ಕಳಿಗೆ ಬಿಸಿ ಬಿಸಿಯಾದ Egg Bread Bonda ಮಾಡಿಕೊಡ್ಬೋದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದು ತುಂಬ ರುಚಿಯಾಗಿರುತ್ತೆ. ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಅದಕ್ಕೂ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಹಾಗೂ ವಿಡಿಯೋನ ಪೂರ್ತಿ ನೋಡಿ. 4 ಬೇಸಿರೋ ಮೊಟ್ಟೆ ತಗೊಂಡಿದ್ದೀನಿ. ಬೇಯಿಸಿರೋ ಮೊಟ್ಟೆನ ಎರಡೆರಡು ಭಾಗ ಮಾಡ್ಕೊತಾ ಇದ್ದೀನಿ. 4 ಮೊಟ್ಟೆಯಲ್ಲಿ 8 ಬೋಂಡ ಮಾಡ್ತಾಯಿದ್ದೀನಿ. ಕಟ್ ಮಾಡಿರೋ ಮೊಟ್ಟೆ ಮೇಲೆ ಸಾಲ್ಟನ್ನು ಉದುರಿಸ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಅಚ್ಕಾರ ಪುಡಿ ತಗೊಳ್ತಾ ಇದ್ದೀನಿ. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಡಿ. ನಂತರ ಈ ಮೆಣಸಿನ ಪುಡಿ ಉದುರಿಸ್ಕೊತಾ ಇದ್ದೀನಿ. ಮೆಣಸಿನ ಪುಡಿ ಹಾಕೋದ್ರಿಂದ ತುಂಬ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ನಂತರ ಬಾಣಲಿ ಇಟ್ಕೊಂಡಿದ್ದೀನಿ. ಈ ಬೋಂಡ ಮುಳುಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. 8 ಪೀಸ್ ಮೊಟ್ಟೆ ಇರೋದ್ರಿಂದ ನಾನು 8 ಪೀಸ್ ಬ್ರೆಡ್ ತಗೊಂಡಿದ್ದೀನಿ. ಆ ಬ್ರೆಡ್ ತಗೊಂಡು ಸುತ್ತ ಆ ಬ್ರೆಡ್ನ ಕಟ್ ಮಾಡ್ತಾಯಿದ್ದೀನಿ. ನೀವು ಹಾಗೆ ಮಾಡ್ಕೊಳ್ಳಿ, ಅದೇನು ವೇಸ್ಟ್ ಮಾಡೋಂಗಿಲ್ಲ. ಮತ್ತು ಆ ಬ್ರೆಡ್ ಸುತ್ತ ಏನು ಹಂಚಿರುತ್ತೆ ನೋಡಿ, ಅದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ, ಪೌಡರ್ ಮಾಡ್ಕೊಳ್ಳಿ. ಮಿಕ್ಸಿನಲ್ಲಿ ಗ್ರೈಂಡ್ ಮಾಡುವಾಗ ನೀರು ಹಾಕ್ಬೇಡಿ, ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ಇದನ್ನು ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿರಿ, ಮುಂದೆ ಹೇಳ್ತೀನಿ. ಮತ್ತು ಬ್ರೆಡ್ನ ಸುತ್ತ ಹಂಚನ್ನ ನೀರಿಗೆ ಹೆಚ್ಕೊಳ್ಳಿ, ಸ್ವಲ್ಪ ಮೆತ್ತಗಾಗಲಿ. ಮೊಟ್ಟೆನ ಈ ಥರ ಇಟ್ಬಿಟ್ಟು ಈ ಬ್ರೆಡ್ನ ಸುತ್ತ ಮಡಚಿ, ಅದು ಸ್ವಲ್ಪ ನೆಂದ ಮೇಲೆ ಸರಿ ಆಗುತ್ತೆ. ನೀಟಾಗಿ ಮಡಚಿ ಈ ರೌಂಡಕ್ಕೆ ಉಂಡೆ ಥರ ಮಾಡಿ, ಅದು ಸ್ವಲ್ಪ ನೀರಲ್ಲಿ ಹೆಜ್ಜಿ, ಜಾಸ್ತಿ ಹೆಜ್ಜಕ್ಕೆ ಹೋಗ್ಬೇಡಿ. ಈ ಥರ ರೌಂಡಾಗಿ ಮಾಡಿಬಿಟ್ಟು ನಾವು ಏನು ಗ್ರೈಂಡ್ ಮಾಡ್ಕೊಂಡಿದ್ದೋ ಅದನ್ನು ಆ ಪೌಡರ್ನ ಮೇಲ್ಗಡೆ ಎಲ್ಲ ಹಚ್ಚಿ ಹಚ್ಚಿ ಹಾಗೆ ಇಡಿ. ಎಲ್ಲನೂ ಇದೇ ರೀತಿ ಮಾಡಿ ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಳ್ಳಿ. ಎಲ್ಲ ಎಣ್ಣೆ ಕಾದಿದೆಯಾ ನೋಡ್ಕೊಳ್ಳಿ. ಬಿಡ್ತಾಯಿರಿ, ತಿಂತಾಯಿರಿ, ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಎಲ್ಲ ಸ್ನ್ಯಾಕ್ಸ್ ತಿಂದು ಹೆಲ್ತ್ ಹಾಳು ಮಾಡ್ಕೋಬೇಡಿ, ಈ ಥರ ಮಾಡ್ಕೊಂಡು ತಿನ್ನಿ. ಮತ್ತು ಇದು ಬ್ರೆಡ್ ಸಿಹಿ ಇರೋದ್ರಿಂದ ಇದು ಸ್ವಲ್ಪ ಸ್ವೀಟಾಗಿರುತ್ತೆ. ಸ್ವೀಟ್ ಬೇಡ ಅಂದರೆ ಈ ಹಸಿರು ಮೆಣಸಿನ್ಕಾಯಿ ಯಾವ್ದಾದ್ರು ಖಾರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.